ಚೆನ್ನಾಗಿತ್ತು. ನಾವು ಮೈಸೂರಲ್ಲಿ ಒಂದು ಹೋಗಿದ್ವಿ, ನಾಗರಹೊಳೆದು ಏನೋ ಹೋಗಿದ್ವಿ. ಅಲ್ಲೇ ತರನೇ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಯ್ತು. ಗೊತ್ತಿರ್ಲಿಲ್ಲ ಇಲ್ಲಿ ಸುತ್ತಮುತ್ತ ಏನೇನದು ಇದು ಓಪನ್ ಆಗಿರೋದು ಗೊತ್ತಿರ್ಲಿಲ್ಲ. ಇಲ್ಲಿ ನಮ್ಮ ಅತ್ತೆ ಮನೆಗೆ ಬಂದಾಗ ಅವ್ರು ಹೇಳಿದ್ಮೇಲೆ ನಮಗ್ ಗೊತ್ತಾಗಿದ್ದು. ನೆರೆಕ್ ಹುಡುಗರ್ನ ಕರ್ಕೊಂಡ್ ಬಂದ್ವಿ, ಹುಡುಗರು ಆಡಿ <laughs> ಹೋಗ್ ಬಂದ್ರು.
ಹಂಗೆ ಒಂದು ರೌಂಡ್ ಹಾಕ್ಸ್ಬಿಟ್ರಾ?
ಅವ್ರು ಹೋಗೋಣ ಅಂತ ಅಂದಿದ್ದಕ್ ಬಂದ್ವಿ. ಅಂದ್ರೆ ಅಲ್ಲಿ ಹೋಗಿದ್ ತರಾನೇ ಎಕ್ಸ್ಪೀರಿಯನ್ಸ್ ಆಯ್ತು, ಚೆನ್ನಾಗಿತ್ತು.
ಬೋಟಿಂಗ್ ಅಲ್ಲಿ ನಾವು ಮತ್ತೆ ಮಕ್ಕಳೆಲ್ಲ ಇವತ್ತು ಬಂದಿದ್ದೀವಿ. ಈ ಮಕ್ಕಳು ತುಂಬಾ ಸಂತೋಷ ಪಡ್ತಾ ಇದ್ದಾರೆ. ಈ ದೇವನಹಳ್ಳಿಯಲ್ಲಿ ನಮ್ಮ ಸುತ್ತಮುತ್ತಲಿನ ಜನಗಳಿಗಾಗಿ ದೇವನಹಳ್ಳಿ ಟೌನ್ ಪುರಸಭಾ ಸದಸ್ಯರಂದ್ರೆ ಕೋಡಿ ಮಂಚನಹಳ್ಳಿ ಸದಸ್ಯರಾದಂತ ನಾಗೇಶಣ್ಣ ಅವರು ಯಾವ್ದೋ ಮನ್ಸು ಮಾಡಿ ಇಲ್ಲಿನ ಮಕ್ಕಳಿಗೆ ಮತ್ತು ಜನಗಳಿಗೆ ಒಂದು ಮನರಂಜನೆ ಕಾರ್ಯಕ್ರಮಕ್ಕಾಗಿ ಬೋಟ್ಗಳನ್ನು ತಮ್ಮ ತಮ್ಮ ಸ್ವಂತ ಖರ್ಚಿನಿಂದ ತೆಗೆದುಕೊಂಡು ಬಂದು ಇಲ್ಲಿನ ಜನಗಳಿಗೆ ಮನರಂಜನೆಗಾಗಿ ತೆಗೆದುಕೊಂಡು ಬಂದ್ರು. ಎಲ್ಲ ರಕ್ಷಣೆಗಾಗಿ ಕವಚಗಳನ್ನ ಹಾಕಿದ್ದಾರೆ. ಇಲ್ಲಿ ಯಾವುದೇ ಬೋಟಿಂಗ್ ಮಾಡಿದ್ರು ಯಾವುದೇ ತೊಂದರೆ ಆಗಲ್ಲ. ಮಕ್ಕಳಿಗೂ ಅಷ್ಟೇ ಯಾವುದೇ ತೊಂದರೆ ಆಗಲ್ಲ, ಯಾಕಂದ್ರೆ ಸೇಫ್ಟಿ ಕವರ್ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಕೆರೆಯನ್ನು ಸ್ವಚ್ಛತೆಯಾಗಿ ಕಾಪಾಡ್ಕೊಂಡಿದ್ದಾರೆ. ಸುತ್ತಮುತ್ತಲಿನ ಜನಗಳಿಗೆ ನೋಡಲು ಬಂದಾಗ ಆಕರ್ಷಣೆ ಆಗ್ತೈತೆ. ಎಲ್ಲಾ ಮಕ್ಕಳು ಅಷ್ಟೇ, ಎಲ್ಲಾ ಮನೆಯವರು ಅಷ್ಟೇ, ದಯವಿಟ್ಟು ಈ ಬೋಟಿಂಗ್ ಮಾಡಾಕ ಎಲ್ಲಾರು ಬರ್ರಿ, ಕುಟುಂಬ ಸಮೇತ ಬಂದು ಎಂಜಾಯ್ ಮಾಡ್.
Devanahalli ಟೌನ್ನಲ್ಲಿರೋ ಕೋಟೆ ಪಕ್ಕ ಚಿಕ್ಕೆರೆ ಆಂಜನೇಯ ಸ್ವಾಮಿ ಕೆರೆಯಲ್ಲಿ ಈ ಸಾರ್ವಜನಿಕರಿಗೆ ಅನುಕೂಲ ಆಗುವ ಥರ ಈ ಬೋಟಿಂಗ್ ಅನ್ನು ವ್ಯವಸ್ಥೆ ಮಾಡಿದ್ದೇವೆ. ನಮ್ಮ ದೇವನಹಳ್ಳಿ ಸುತ್ತಮುತ್ತಲಿನ ಜನ ಅಲ್ಲಿ ದೂರ ಹೋಗೋ ಬದಲು ಇಲ್ಲೇ ಅನುಕೂಲ ಆಗಲಿ, ಎಲ್ಲರಿಗೂ ಮನೋರಂಜನೆ ಸಿಗ್ತದೆ. ಸಾಯಂಕಾಲ ಆದರೆ ಮಕ್ಕಳು, ಸ್ಕೂಲ್ ಮಕ್ಕಳು ಎಲ್ಲ, ಪೇರೆಂಟ್ಸ್ಗಳು ಎಲ್ಲ ಅಲ್ಲಿ ಇಲ್ಲಿ ಹೋಗೋ ಬದಲು ನಮ್ಮ ದೇವನಹಳ್ಳಿಯಲ್ಲೇ ಟೂರಿಸಮ್ ಆಗಲಿ, ಜನ ಇಲ್ಲಿ ಬಂದು ನಾಲ್ಕಾರು ಹತ್ತಾರು ಅಂಗಡಿಗಳಿಗೂ ಬಿಸ್ನೆಸ್ ಆಗಲಿ, ಬಡವರು ಬಗ್ಗರು ಅಂಗಡಿಗಳು ಇಟ್ಕೊಂಡು ಮನೋರಂಜನೆ ಸಿಗ್ತದೆ ಮಕ್ಳಿಗೂ. ಯಾವಾಗ ಬಂದು ಬೇಕಾದ್ರೂ ಹೋಗ್ಬೋದು.
ಒಬ್ಬರೇ.
ಎಲ್ಲ ಜಾಸ್ತಿ ಸಿಕ್ಕಾಪಟ್ಟೆ ಗಲೀಜಾಗಿತ್ತು. ಅದನ್ನೆಲ್ಲ ಒಂದು ತಿಂಗಳಿಂದ ಕ್ಲೀನ್ ಮಾಡಿಸಿ ನೀಟಾಗಿ ಇವಾಗ ಬೋಟಿಂಗ್ ಇದರಿಂದ ಯಾವುದೇ ಪ್ಲಾಸ್ಟಿಕ್ಕು ಅದು ಗಲೀಜೆಲ್ಲ ಇಲ್ದಿರೋ ಡೈಲಿ ಕ್ಲೀನ್ ಮಾಡಿಸ್ತೀವಿ. ಕೆರೆನೂ ಸ್ವಚ್ಛತೆ ಆಗಿರ್ತದೆ. ಬೋಟಿಂಗ್ ಮಾಡೋದ್ರಿಂದ ದಿನ ಬಂದು ಹೋಗೋ ನೂರಾರು ಜನ ಬಂದು ಹೋದ್ರೆ ದೇವನಹಳ್ಳಿ ಸಣ್ಣ ಪುಟ್ಟ ಅಂಗಡಿಗಳು ಪಾಪ ಅವ್ರಿಗೂ ಒಂಥರ ಜೀವನ ಆಗುತ್ತೆ. ಈ ಬೋಟಿಂಗ್ ಮಾಡೋದ್ರಿಂದ ಎಲ್ಲರಿಗೂ ಮಕ್ಕಳಿಗೆ ಸಂತೋಷ ಸಿಗ್ತದೆ. ನಾವು ಇಲ್ಲಿಂದ ಎಲ್ಲೋ ಟ್ರಿಪ್ಗಳಾಗಿ ಅಲ್ಲಿ ಬೋಟಿಂಗ್ ಹೋಗೋ ಬದಲು ಇಲ್ಲೇ ನಮ್ಮಲ್ಲೇ ಪಕ್ಕದಲ್ಲೇ ಇರ್ತದೆ. ಯಾವಾಗ ಬೇಕು ಅಂದ್ರೆ ಅವಾಗ ಬಂದು ಹೋಗ್ಬೋದು. ಎಲ್ಲ ದೇವನಹಳ್ಳಿ ಟೌನ್, ತಾಲೂಕು ಪೂರ್ತಿ ಸುತ್ತಮುತ್ತಲು ಇಲ್ಲಿ ಬರೋರಿಗೆಲ್ಲ ಅನುಕೂಲ ಆಗಲಿ ಅಂತ ಇದೇ ಫಸ್ಟು.